ತಿರುಪತಿಯಲ್ಲಿ ಲಡ್ಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಹೈಡ್ರಾಮಾ, ರಾಜಕೀಯ ತಿರುವು ಇದು ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದನ್ನ ನೋಡ್ತಾನೆ ಇದ್ದೀವಿ. ರಾಜಕೀಯವಾಗಿಯೂ ಕೂಡ ಇದನ್ನ ಬಳಸ್ಕೊಳ್ಳಾಗ್ತಾ ಇದೆ, ನೋ ಡೌಟ್. ತಿರುಪತಿಯ ಲಡ್ಡು ಪ್ರಮಾದಕ್ಕೆ ಪ್ರಾಯಶ್ಚಿತ ಅನ್ನುವ ರೀತಿಯಲ್ಲಿ ಹನ್ನೊಂದು ದಿನಗಳ ಪವನ್ ಕಲ್ಯಾಣ್ ದೀಕ್ಷೆ ಅಂತ್ಯವಾಗಿದೆ. ತಿಮ್ಮಪ್ಪನಿಗೆ ಪವನ್ ಕಲ್ಯಾಣ್ ವಿಶೇಷ ಪೂಜೆ ಪುನಸ್ಕಾರವನ್ನ ಸಲ್ಲಿಸ್ತಾ ಇದ್ದಾರೆ. ಹನ್ನೊಂದು ದಿನಗಳ ಕಾಲ ದೀಕ್ಷೆಯನ್ನ ತೆಗೆದುಕೊಂಡಿದ್ರು. ಇಲ್ಲಿ ಪ್ರಮಾದ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಆ ಹನ್ನೊಂದು ದಿನಗಳ ದೀಕ್ಷೆ ಈಗ ಅಂತ್ಯ ಆಗಿದೆ. ಸಂಕಲ್ಪ ಮಾಡ್ಕೊಂಡಿದ್ರಲ್ಲ, ಅದು ಅಂತ್ಯ ಆಗಿದೆ. ಕಾಲ್ನಡಿಗೆಯಲ್ಲೇ ಬೆಟ್ಟವನ್ನು ಹತ್ತಿ ಪೂಜೆಯನ್ನ ಸಲ್ಲಿಸಿದ್ರು ಪವನ್. ಪೂಜೆ ಬಳಿಕ ಟಿಟಿಡಿ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡಲಿದ್ದಾರೆ. ಇಂದು ತಿರುಮಲದಲ್ಲಿರುವಂತ ಡಿ ಸಿ ಎಂ ಪವನ್ ಕಲ್ಯಾಣ್ ತಿರುಮಲದಲ್ಲಿದ್ದಾರೆ. ಇವತ್ತು ಸಾಕಷ್ಟು ಕಾರ್ಯಕ್ರಮಗಳಿದ್ದಾವೆ. ಪುತ್ರಿಯ ಜೊತೆ ತಿಮ್ಮಪ್ಪನ ದರ್ಶನವನ್ನ ಪಡೆದಿರುವಂತದ್ದು ಪವನ್ ಕಲ್ಯಾಣ್. ಕೆಲ ಹೊತ್ತು ಭಕ್ತಾದಿಗಳ ದರ್ಶನ ಬಂದ್ ಮಾಡಿರುವಂತದ್ದು ಟಿಟಿಡಿ ಆಡಳಿತ ಮಂಡಳಿ. ತಿಮ್ಮಪ್ಪನ ದರ್ಶನದ ಬಳಿಕ ಲಡ್ಡು ಪ್ರಮಾದದ ಬಗ್ಗೆ ಮಹತ್ವದ ಸಭೆಯನ್ನ ಮಾಡಲಿದ್ದಾರೆ ಪವನ್ ಕಲ್ಯಾಣ್. ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ, ಅವರ ಮಗಳು ಹಾಗೆ ಕೆಲವು ಫಿಲಂ ಇಂಡಸ್ಟ್ರಿಯ ಪ್ರಮುಖರ ಜೊತೆ ಇವತ್ತು ಹೋಗಿ ದರ್ಶನವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ತಿರುಪತಿ ಸನ್ನಿಧಾನದಿಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜು, ಪವನ್ ಕಲ್ಯಾಣ್ ಅವರು ಬಂದಿದ್ದಾರೆ. ವಿಶೇಷ ಪೂಜೆ ಪುನಸ್ಕಾರಗಳನ್ನು ಆಗ್ತಾ ಇದೆ, ಏನೇನೆಲ್ಲ ಮಾಡಲಿದ್ದಾರೆ.
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಈಗಷ್ಟೇ ತಿರುಮಲ ತಿರುಪತಿಯ ತಿಮ್ಮಪ್ಪನ ದರ್ಶನವನ್ನ ಮಾಡ್ಕೊಳ್ಳೋ ಪವನ್ ಕಲ್ಯಾಣ್ ಈಗಾಗಲೇ ಬಂದಿರುವಂತದ್ದು. ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಪವನ್ ಕಲ್ಯಾಣ್ ಬಂದಂತ ಹಿನ್ನೆಲೆಯಲ್ಲಿ ಭಕ್ತಾದಿಗಳ ಒಂದು ದರ್ಶನಕ್ಕೆ ತಾತ್ಕಾಲಿಕವಾದಂತ ಒಂದು ಬ್ರೇಕ್ ಅನ್ನ ಮಾಕ್ಲ ಹಾಕಲಾಗಿರುವಂತದ್ದು ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಸದ್ಯಕ್ಕೆ ಭಕ್ತಾದಿಗಳ ಯಾರನ್ನು ಕೂಡ ಅಷ್ಟೇ ಬಿಡ್ತಾ ಇಲ್ಲ. ಪವನ್ ಕಲ್ಯಾಣ್ ದರ್ಶನಕ್ಕೆ ಹೋಗಿರುವಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ಜನ ಫಿಲಿಂ ಇಂಡಸ್ಟ್ರಿ ಅವರು, ಮತ್ತೊಂದಷ್ಟು ಜನ ರಾಜಕಾರಣಿಗಳು ಕೂಡ ಈಗಾಗಲೇ ದರ್ಶನಕ್ಕೆ ಹೋಗಿದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಭಕ್ತಾದಿಗಳಿಗೆ ದರ್ಶನಕ್ಕೆ ಬಿಡ್ತಾ ಇಲ್ಲ. ನೀವು ನೋಡ್ತಾ ದೇವಸ್ಥಾನದ ಮುಂಭಾಗದಲ್ಲಿ ಕೂಡ ಅಷ್ಟೇ ಸಾಲುಗಟ್ಟಿ ಈಗಾಗಲೇ ಭಕ್ತಾದಿಗಳೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರೆ. ಒಂದು ಅರ್ಧ ಗಂಟೆಗಳ ಕಾಲ ಭಕ್ತಾದಿಗಳಿಗೆ ಪ್ರವೇಶ ಇಲ್ಲ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಆಡಳಿತ ಮಂಡಳಿ ನಿರ್ಧಾರವನ್ನು ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಪ್ರೋಟೋಕಾಲ್ ನ ಪ್ರಕಾರವಾಗಿ ಉಪಮುಖ್ಯಮಂತ್ರಿಗಳು ದರ್ಶನಕ್ಕೆ ಬಂದಂತ ಹಿನ್ನೆಲೆಯಲ್ಲಿ ಅರ್ಧ ಗಂಟೆಗಳ ಕಾಲ ಈಗಾಗಲೇ ಸ್ಥಗಿತವನ್ನು ಕೂಡ ಮಾಡಲಾಗಿರುವಂತದ್ದು. ಕೇವಲ ಪವನ್ ಕಲ್ಯಾಣ್ ಜೊತೆಯಲ್ಲಿ ಬಂದಂತವರಿಗೆ ಮಾತ್ರ ಸದ್ಯಕ್ಕೆ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಿದ್ದು. ಒಳಗಡೆ ಪವನ್ ಕಲ್ಯಾಣ್ ಕೂಡ ಹೋಗಿದ್ದಾರೆ. ಬಹುತೇಕ ದರ್ಶನ ಆದಂತ ಬಳಿಕ ವಿಶೇಷವಾದಂತಹ ಪೂಜೆಯನ್ನು ಕೂಡ ಅಷ್ಟೇ ತಿರುಪತಿ ತಿಮ್ಮಪ್ಪನಿಗೆ ಪವನ್ ಕಲ್ಯಾಣ್ ಮಾಡಲಿದ್ದಾರೆ. ಪೂಜೆ ಆದಂತಹ ಬಳಿಕ ಏನು ಹನ್ನೊಂದು ದಿನಗಳ ದೀಕ್ಷೆಯನ್ನ ತೊಟ್ಟಿದ್ರು, ಕಾಪಾಡು ತಿಮ್ಮಪ್ಪ ಅಂತೇಳಿ ಹನ್ನೊಂದು ದಿನಗಳ ದೀಕ್ಷೆಯನ್ನು ಏನ್ ಮಾಡಿದ್ರು ಆ ಒಂದು ದೀಕ್ಷೆಯನ್ನು ಕೂಡ ಅಷ್ಟೇ ಅಲ್ಲಿ ಆ, ನೆರವೇರಿಸ್ತಾರೆ. ದೀಕ್ಷೆ ಆದಂತಹ ಬಳಿಕ ಪವನ್ ಕಲ್ಯಾಣ್ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ನೇರವಾಗಿ ಅನ್ನ ಪ್ರಸಾದವನ್ನ ನೀಡುವಂತಹ ಒಂದು ಸ್ಥಳಕ್ಕೂ ಕೂಡ ಹೋಗ್ತಾರೆ. ಪವನ್ ಕಲ್ಯಾಣ್ ಬರ್ತಿರುವಂತಹ ಬೆನ್ನಲ್ಲಿ ಕಂಪ್ಲೀಟ್ ಆಗಿ ತಿರುಮಲ ತಿರುಪತಿಯ ದೇವಸ್ಥಾನದಲ್ಲಿರುವಂತಹ ಭಕ್ತಾದಿಗಳೆಲ್ಲರಿಗೂ ಕೂಡ ಅಷ್ಟೇ ಬ್ಯಾರಿಕೇಡ್ಗಳನ್ನ ಹಾಕಿ ಯಾರಿಗೂ ಕೂಡ ಅಷ್ಟೇ ಓಡಾಟಕ್ಕೂ ಕೂಡ ಅಷ್ಟೇ ಅವಕಾಶವನ್ನ ಮಾಡಿಕೊಡದ ರೀತಿಯಲ್ಲಿ ಆಡಳಿತ ಮಂಡಳಿಯವರು ಈಗಾಗಲೇ ಮಾಡಿರುವಂತಹ ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಿ ಪೊಲೀಸರು ತಿರುಮಲ ತಿಮ್ಮಪ್ಪನ ದೇವಸ್ಥಾನದ ಆವರಣವನ್ನು ತಮ್ಮ ಸುಪರ್ದಿಗೆ ಪಡೆದಿರುವಂತಹದ್ದು. ಭಕ್ತಾದಿಗಳೆಲ್ಲವನ್ನೂ ಕೂಡ ಅಷ್ಟೇ ಯಾರನ್ನು ಕೂಡ ಅಷ್ಟೇ ದೇವಾಲಯದ ಮುಂಭಾಗಕ್ಕೂ ಕೂಡ ಅಷ್ಟೇ ಪ್ರವೇಶವನ್ನು ಮಾಡಿಕೊಡ್ತಿಲ್ಲ. ಕಂಪ್ಲೀಟ್ ಆಗಿ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಬ್ಯಾರಿಕೇಡ್ಗಳನ್ನ ಹಾಕಿ ಭಕ್ತಾದಿಗಳನ್ನ ಅಲ್ಲೇ ತಡೆಯುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಆಗ್ತಾ ಇರುವಂತಹದ್ದು. ಇದೇ ಒಂದು ಮಾರ್ಗದಲ್ಲಿ ಪವನ್ ಕಲ್ಯಾಣ್ ಈ ಒಂದು ತಿಮ್ಮಪ್ಪನ ದರ್ಶನವನ್ನು ಪಡ್ಕೊಂಡಿದ್ದಾದಂತಹ ಬಳಿಕ ಪ್ರಸಾದವನ್ನ ಸ್ವೀಕರಿಸುವಂತ ನಿಟ್ಟಿನಲ್ಲಿ ಇದೇ ಒಂದು ಮಾರ್ಗದಲ್ಲಿ ಹೋಗ್ತಾರೆ. ಪವನ್ ಕಲ್ಯಾಣ್ ಹೋಗುವಂತಹ ಮಾರ್ಗದಲ್ಲಿ ಅಭಿಮಾನಿಗಳು, ಯಾಕಂದ್ರೆ ಪವನ್ ಕಲ್ಯಾಣ್ ಓರ್ವ ರಾಜಕಾರಣಿ ಅಷ್ಟೇ ಅಲ್ಲದೆ ಚಿತ್ರನಟ ಕೂಡ ಆಗಿರುವಂತಹ ಕಾರಣಕ್ಕೋಸ್ಕರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಅವ್ರಿಗೆ ಅಭಿಮಾನಿಗಳಿದ್ರೆ ಅಭಿಮಾನಿಗಳು ಬರಬಹುದು, ಲಾ ಅಂಡ್ ಆರ್ಡರ್ ಇಶ್ಯೂಸ್ ಆಗ್ಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಕಂಪ್ಲೀಟ್ ಆಗಿ ಪೊಲೀಸರು ಬ್ಯಾರಿಕೇಡ್ಗಳನ್ನ ಹಾಕಿ ಯಾವುದೇ ಒಬ್ಬ ಭಕ್ತಾದಿಗಳು ಕೂಡ ಅಷ್ಟೇ ಒಂದು ರೋಡ್ ನಲ್ಲಿ ಬರದ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೂಡ ಈಗಾಗಲೇ ವಹಿಸಿರುವಂತಹದ್ದು. ಇದೇ ರಸ್ತೆಯ ಮುಖಾಂತರವಾಗಿ ಅಲ್ಲೇನು ಕಾಣ್ತದೆ ವೆಂಗಮಾಂಬ ಅನ್ನ ಪ್ರಸಾದ ಕೇಂದ್ರ ಅಂತ, ಆ ಒಂದು ವೆಂಗಮಾಂಬ ಅನ್ನ ಪ್ರಸಾದ ಕೇಂದ್ರಕ್ಕೆ ಪವನ್ ಕಲ್ಯಾಣ್ ಇಲ್ಲಿಂದ ಹೋಗ್ತಾರೆ. ಇಲ್ಲಿಂದ ಹೋದಂತಹ ಬಳಿಕ ಅಲ್ಲಿ ಪ್ರಸಾದವನ್ನು ಕೂಡ ಅಷ್ಟೇ ಸ್ವೀಕಾರ ಮಾಡ್ತಾರೆ. ಪ್ರಸಾದ ಸ್ವೀಕರಿಸಿದಂತಹ ಸಂದರ್ಭದಲ್ಲಿ ಅಲ್ಲೇ ಇರುವಂತಹ ಭಕ್ತಾದಿಗಳ ಜೊತೆ ಕೆಲ ಕಾಲ ಚರ್ಚೆಯನ್ನು ಕೂಡ ಮಾಡ್ತಾರೆ. ಸುಮಾರು ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಒಂದು ಅನ್ನ ಪ್ರಸಾದ ಕೇಂದ್ರದಲ್ಲಿ ಪವನ್ ಕಲ್ಯಾಣ್ ಇರುವಂತಹದ್ದು. ಯಾಕಂದ್ರೆ ಇಲ್ಲಿ ಭಕ್ತಾದಿಗಳು ಯಾರು ಕೂಡ ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಭಾವನೆಗಳಿಗೆ ಏನೇ ಇಷ್ಟು ದಿನ ಧಕ್ಕೆ ಆದ್ರೂ ಕೂಡ ಅಷ್ಟೇ ಇನ್ನು ಮುಂದೆ ನಮ್ಮ ಸರ್ಕಾರದಲ್ಲಿ ಅದು ಯಾವುದೂ ಕೂಡ ಅಷ್ಟೇ ಆಗೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಭಕ್ತಾದಿಗಳಿಗೆ ಧೈರ್ಯ ತುಂಬುವಂತ ಒಂದು ಕೆಲಸವನ್ನು ಕೂಡ ಅಷ್ಟೇ ಪವನ್ ಕಲ್ಯಾಣ್ ಮಾಡಲು ಈಗಾಗಲೇ ನಿರ್ಧಾರವನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಸುಮಾರು ಒಂದೂವರೆ ಎರಡು ಗಂಟೆಗಳ ಕಾಲ ಅನ್ನ ಪ್ರಸಾದ ಕೇಂದ್ರದಲ್ಲಿದ್ದಂತಹ ಬಳಿಕ ನೇರವಾಗಿ ಲಡ್ಡು ವಿತರಣಾ ಕೇಂದ್ರಕ್ಕೂ ಕೂಡ ಹೋಗ್ತಾರೆ. ಯಾಕಂದ್ರೆ ಲಡ್ಡುವಿನಲ್ಲಿ ಕಲಬೆರಕೆ ಆಗಿತ್ತು, ಪ್ರಾಣಿಗಳ ಕೊಬ್ಬನ್ನ ಬಳಕೆ ಮಾಡ್ತಿತ್ತು ಅಂತ ಒಂದು ಆರೋಪ ಏನಿತ್ತು, ಆ ಒಂದು ಲಡ್ಡು ವಿತರಣಾ ಕೇಂದ್ರಕ್ಕೂ ಕೂಡ ಅಷ್ಟೇ ಹೋಗಿ ಅಲ್ಲಿರುವಂತಹ ಸಿಬ್ಬಂದಿಗಳಿಗೂ ಕೂಡ ಅಷ್ಟೇ ಧೈರ್ಯ ತುಂಬುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಲಡ್ಡು ಸ್ವೀಕಾರ ಮಾಡುವಂತಹ ಸಂದರ್ಭದಲ್ಲಿ ಭಕ್ತಾದಿಗಳಿಗೂ ಕೂಡ ಅಷ್ಟೇ ಅವರು ಧೈರ್ಯವನ್ನ ಹೇಳುವಂತ ಒಂದು ಕೆಲಸವನ್ನು ಕೂಡ ಅಷ್ಟೇ ಮಾಡಲು ಈಗಾಗಲೇ ನಿರ್ಧಾರವನ್ನು ಕೂಡ ಮಾಡಿರುವಂತಹದ್ದು. ಯಾಕಂದ್ರೆ ಪವನ್ ಕಲ್ಯಾಣ್ ಹೇಳ್ತಿರುವಂತಹದ್ದು, ನಾನು ಮೂರು ದಿನಗಳ ತಿರುಪತಿಯ ಒಂದು ಟೂರ್ ಅನ್ನು ಹಾಕೊಂಡಿರುವಂತದ್ದು, ಮೂರು ದಿನಗಳ ಕಾಲ ಕೂಡ ಇಲ್ಲೇ ಇರ್ತೀನಿ, ಇವತ್ತು ಇಡೀ ದಿನ ತಿರುಮಲ ತಿಮ್ಮಪ್ಪನ ಸನ್ನಿಧಿಯಲ್ಲೇ ಇರ್ತೀನಿ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣದಲ್ಲಿ ಪವನ್ ಕಲ್ಯಾಣ್ ತಿಮ್ಮಪ್ಪನವನ್ನ ದರ್ಶನವನ್ನ ಮುಗಿಸ್ಕೊಂಡು ಹೊರಗಡೆ ಬರ್ಲಿದ್ದಾರೆ. ಹೊರಗಡೆ ಬಂದಂತ ಟೈಮ್ನಲ್ಲಿ ಕೂಡ ಅಷ್ಟೇ ಯಾರಿಗೂ ಕೂಡ ಅಷ್ಟೇ ತೊಂದರೆ ಆಗದ ನಿಟ್ಟಿನಲ್ಲಿ ಈಗಾಗಲೇ ವ್ಯವಸ್ಥೆಯನ್ನ ಈಗಿನ ಪೊಲೀಸರು ಮತ್ತು ಇಲ್ಲಿನ ಆಡಳಿತ ಮಂಡಳಿಯವರು ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಪವನ್ ಕಲ್ಯಾಣ್ ಹೊರಗಡೆ ಬಂದಂತ ಟೈಮ್ನಲ್ಲಿ ಭಕ್ತಾದಿಗಳು ಯಾರೂ ಕೂಡ ಅಷ್ಟೇ ಅವರ ಆಸುಪಾಸಿಗೂ ಕೂಡ ಹೋಗಬಾರ್ದು. ಯಾಕಂದ್ರೆ ಬೆಳಗ್ಗೆಯಿಂದಲೂ ಕೂಡ ಅಷ್ಟೇ ಅಲ್ಲಿ ಗೆಸ್ಟ್ ಹೌಸ್ ನ ಸಮೀಪದಲ್ಲೂ ಕೂಡ ಅಷ್ಟೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ರು. ಒಂದು ಸೆಲ್ಫಿ ತಗೊಳ್ಬೇಕು, ಒಂದು ವಿಡಿಯೋವನ್ನ ಮಾಡ್ಕೊಳ್ಬೇಕು ಅಂತ ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ನೆರೆದಿದ್ರು. ಆ ಒಂದು ಕಾರಣಕ್ಕೋಸ್ಕರ ಮತ್ತು ದೇವಾಲಯದ ಆವರಣದಲ್ಲಿ ಈಗಾಗಲೇ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳಿರುವಂತಹ ಒಂದು ಕಾರಣಕ್ಕೋಸ್ಕರ ಯಾವುದೇ ರೀತಿಯಾದಂತಹ ಲೋಪದೋಷಗಳಾಗಬಾರ್ದು, ಲಾ ಅಂಡ್ ಆರ್ಡರ್ ಇಶ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರು ಈ ರೀತಿಯಾದಂತಹ ಒಂದು ಭದ್ರತಾ ವ್ಯವಸ್ಥೆಯನ್ನ ಮಾಡ್ಕೊಂಡಿರೋ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಇನ್ನೇನು ಆ ದರ್ಶನನ ಮುಗಿಸ್ಕೊಂಡಂತಹ ಪವನ್ ಕಲ್ಯಾಣ್ ಏನೇನು ಕೆಲವೇ ಕ್ಷಣದಲ್ಲಿ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಂತ ಟೈಮ್ನಲ್ಲೂ ಕೂಡ ಅಷ್ಟೇ ಭದ್ರತಾ ಲೋಪಗಳಾಗಬಾರ್ದು ಅಂತ ಹೇಳ್ಬಿಟ್ಟು ಆ ಇಲ್ಲಿನ ಪೊಲೀಸರಾಗಿರ್ಬೋದು, ದೇವಾಲಯದ ಆಡಳಿತ ಮಂಡಳಿಯವರು ಈಗಾಗಲೇ ಎಚ್ಚರಿಕೆಯನ್ನು ಕೂಡ ವಹಿಸ್ತಾ ಇರುವಂತಹದ್ದು. ಕಂಪ್ಲೀಟ್ ಆಗಿ ತಮ್ಮ ಸುಪರ್ದಿಗೆ ದೇವಾಲಯದ ಮುಂಭಾಗದ ಒಂದು ಆವರಣವನ್ನು ತೆಗೆದುಕೊಂಡಿರುವಂತದ್ದು. ಒಟ್ಟಿನಲ್ಲಿ ಈಗಷ್ಟೇ ಏನು ಪವನ್ ಕಲ್ಯಾಣ್ ಈಗ ದೇವರ ಒಂದು ದರ್ಶನವನ್ನು ಇನ್ನೇನು ಮುಗಿಸಿದ್ದಾರೆ. ತನ್ನ ಪುತ್ರಿ ಮತ್ತು ತೆಲುಗು ಚಿತ್ರನ ನಿರ್ದೇಶಕರಂತ ತ್ರಿವಿಕ್ರಮ್ ಮತ್ತು ಮ್ಯೂಸಿಕ್ ಡೈರೆಕ್ಟರ್ ತಮನ್ನ ಜೊತೆ ಸೇರಿ ಈಗಾಗಲೇ ದರ್ಶನಕ್ಕೆ ಹೋಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ದರ್ಶನ ಮುಗಿಸ್ಕೊಂಡಂತಹ ಪವನ್ ಕಲ್ಯಾಣ್ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಂತಹ ಬಳಿಕ ಇಲ್ಲಿಂದ ನೇರವಾಗಿ ಮಾತೃಶ್ರೀ ವೆಂಗಮಾಂಬ ಅನ್ನ ಪ್ರಸಾದ ಕೇಂದ್ರಕ್ಕೆ ಹೋಗಿ ಅಲ್ಲಿ ಪ್ರಸಾದವನ್ನ ಸ್ವೀಕರಿಸಿ ಅಲ್ಲಿ ಭಕ್ತಾದಿಗಳ ಜೊತೆ ಕೆಲ ಕಾಲವನ್ನು ಕಳೆದಂತಹ ಬಳಿಕ ಸಂಜೆ ವೇಳೆಗೆ ಇದೇ ಒಂದು ಆವರಣದಲ್ಲಿ ಲಡ್ಡು ಪ್ರಸಾದ ಕೇಂದ್ರಕ್ಕೂ ಕೂಡ ಅಷ್ಟೇ ಭೇಟಿ ನೀಡಿ ಅಲ್ಲಿ ಪರಿಶೀಲನೆಯನ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ರೆ, ಬಹುತೇಕ ಸಂಜೆ ವೇಳೆಯಲ್ಲಿ ಟಿಟಿಡಿಯ ಆ ಸದಸ್ಯರು ಮತ್ತು ಟಿಟಿಡಿ ಮೆಂಬರ್ಸ್ ಅಂತ ಅವ್ರ ಜೊತೆ ಕೂಡ ಅಷ್ಟೇ ಒಂದು ಮೀಟಿಂಗ್ ಅನ್ನು ಕೂಡ ಮಾಡೋದಕ್ಕೆ ಪವನ್ ಕಲ್ಯಾಣ್ ನಿರ್ಧಾರವನ್ನ ಮಾಡಿರುವಂತಹದ್ದು.
ಓಕೆ
ಪೃಥ್ವಿ.
ಓಕೆ ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.